ಇತಿಹಾಸ ಹೇಳುತ್ತೆ, ಯಾವಾಗ ಯಾವಾಗ ಊಟದೊಳಗೆ ಉಪ್ಪು ಹೆಚ್ಚಿಗೆ ಆಗ್ತದಲ್ಲ, ಆವಾಗ ಊಟದ ರುಚಿ ಕೆಟ್ಟು ಬಿಡ್ತಂತ. ಹಾಗೆ ನಿನ್ನ ನಮ್ಮ RCB ತಂಡದ ಸಾಲ್ಟ್ ಸಾಹೇಬರು ಏನು ಮಾಡಿಬಿಟ್ರಪ್ಪ ಅಂತಂದ್ರೆ, RR ಗೆಲುವಿನ ಊಟಕ್ಕೆ ಉಪ್ಪು ಹಾಕಿಬಿಟ್ರು. ಏನು ಬ್ಯಾಟಿಂಗ್ ಆಡಿದ್ರಿಯಪ್ಪ ಪುಣ್ಯಾತ್ಮ, ಹೆಂಗೆ ಹೊಡೆದ ಅಂತಂದರೆ ಬೆಂಕಿ, ಬಿರುಗಾಳಿ, ಸುನಾಮಿ, ಸುಂಟ್ರಗಾಳಿ ಎಲ್ಲ ಕುಡ್ಕೊಂಡು ಬಂದೀವಿ ನೋಡ್ರಿ. ಈ ಪಂದ್ಯದೊಳಗೆ RR ತಂಡದವ್ರು ಯಾರೂ ಕೂಡ 150ರ ಮೇಲ್ಪಟ್ಟು ಸ್ಟ್ರೈಕ್ ರೇಟಲ್ಲಿ ಆಡಿರಲಿಲ್ಲ. ಆದರೆ ಪುಣ್ಯಾತ್ಮ 200ರ ಸ್ಟ್ರೈಕ್ ರೇಟಲ್ಲಿ ಆಡಿ ಮ್ಯಾಚನ್ನು ಒನ್ ಸೈಡ್ ಮಾಡಿಬಿಡ್ತಾನೆ. ಹೆಂಗೆ ಹೊಡಿತಾನೆ ಅಪ್ಪ ಅಂತಂದರೆ, ಜೋಪ್ರಾ ಆರ್ಚರ್ಗಂತೂ ಈತ 102 ಮೀಟರ್ಗಳ ಸಿಕ್ಸನ್ನು ಹೊಡಿತಾನೆ. ಯಾವಾಗ ಬಾಲ್ ಈತನ ತನಕ ಬರ್ತಾ ಇಲ್ಲಲ್ಲ, ಈತನೇ ಬಾಲ್ ತನಕ ಹೋಗಿ ಅವುಗಳನ್ನು ಗ್ರೌಂಡಿನ ಮೂಲೆ ಮೂಲೆಗೂ ಹೊಡಿತಾನೆ. ಎಷ್ಟು ಅದ್ಭುತವಾದ ಸಿಕ್ಸ್ಗಳನ್ನು ಹೊಡಿತಾನೆ. ಎಲ್ಲವೂ ಕೂಡ ಫ್ಲ್ಯಾಟ್. ಚೆಂಡನ್ನು ನೋಡೋದು ಬಾರಿಸೋದು, ಚೆಂಡನ್ನು ನೋಡೋದು ಬಾರಿಸೋದು, ಕೆಲಸ ಇದೇ ಇತ್ತು. ಹಿಂದಿನ DC ವಿರುದ್ಧ ಪಂದ್ಯದೊಳಗಿನ ರನ್ಔಟ್ ಆಯ್ತಲ್ಲ, ಆ ಹಸಿವು ಆತನೊಳಗೆ ಹಾಗೆ ಉಳಿದಿತ್ತು. ಆ ಹಸಿವನ್ನು ಈ ಪಂದ್ಯದೊಳಗೆ ನೀಗಿಸ್ಕೊಂಡ್ಬಿಟ್ರು ಅಂತ ತಿಳ್ಕೊಂಡು ಹೇಳ್ಬೋದು. ಯಾಕಂತಂದರೆ ಈತ ಆಡೋದು ಹಿಂಗೆ, ಇಂಗ್ಲೀಷ್ ಬ್ಯಾಟರ್ಸ್ಗಳೇ ಹಾಗೆ ಅದಾರ. ಬಾಲ್ ನೋಡೋದೈತಿ ಬಾರಿಸೋದೈತಿ, ಬಾಲ್ ನೋಡೋದೈತಿ ಬಾರಿಸೋದೈತು. ಇನ್ನಷ್ಟು ಹೆಚ್ಚಿನ ಪಂದ್ಯಗಳಲ್ಲಿ ಇದಕ್ಕಿಂತ ಹೆಚ್ಚಿನ ರನ್ಗಳನ್ನು ತೆಗಿಲಿ, ನಮ್ಮ RCBಯನ್ನು ಕಪ್ಪು ಗೆಲ್ಲಿಸೋದ್ರ ಕಡೆಗೆ ಈತನ ಒಂದು ಕೈವಾಡ ಹೆಚ್ಚಾಗಿರಲಿ ಅಂತ ತಿಳ್ಕೊಂಡು.